ನಮ್ಮ ಪತ್ರಿಕಾಗೋಷ್ಠಿಯ ಮಾತನ್ನು ಆರಂಭಿಸ್ತಾ ಇದ್ದೇವೆ. ಎಲ್ರಿಗೂ ಶುಭವಾಗಲಿ. ಹಜರತ್ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ 1500ರ ಜನ್ಮದಿನಾಚರಣೆಯನ್ನು ಜಗತ್ತಿನಾದ್ಯಂತ ಆಚರಿಸಲಾಗ್ತಾ ಇದೆ. ಒಂದು ಪ್ರತ್ಯೇಕವಾದಂತಹ 1500 ಪೂರ್ತಿಗೊಂಡಂತಹ ಒಂದು ಜನ್ಮದಿನಾಚರಣೆ ಆಗಿರೋದ್ರಿಂದ ಸ್ವಲ್ಪ ವಿಶೇಷತೆಯಾಗಿ ಈ ಕಾರ್ಯಕ್ರಮವನ್ನು ಎಲ್ಲ ಕಡೆ ಹಮ್ಮಿಕೊಳ್ಳಲಾಗ್ತಾ ಇದೆ. ಆದ್ದರಿಂದ ಸಮಸ್ತ ಕೇರಳ ಜಮಿಯತುಲ್ ಉಲಮಾ ಅನ್ನುವ ವಿದ್ವಾಂಸ ಸಭೆ, ಆ ಸಭೆಯ ಒಂದು ಉಪ ಸಭೆಯಾಗಿದೆ ನಮ್ಮ ಕರ್ನಾಟಕ ಮುಷಾವರ ಉಲಮಾ ವಿದ್ವಾಂಸರ ಒಂದು ಸಭೆ. ಅದು ತೀರ್ಮಾನ ಮಾಡಿಕೊಂಡಂತೆ ಎಲ್ಲ ಪೋಷಕ ಸಂಘಟನೆಗಳ ಪಾಲುದಾರಿಕೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ, ಮೀಲಾದ್ ಸಮಾವೇಶವನ್ನು ನಮ್ಮ ಮಂಗಳೂರಿನ ಪುರಭವನದಲ್ಲಿ. ಅದರ ಭಾಗವಾಗಿ ಬಾವುಟ ಗುಡ್ಡೆಯಿಂದ ಜ್ಯೋತಿ ಸರ್ಕಲ್ ದಾರಿಯಾಗಿ ಪುರಭವನ ತಲುಪುವಂತಹ ಒಂದು ಜಾಥಾ, ಒಂದು ರ್ಯಾಲಿ ಕೂಡ ನಡೆಸಲಾಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಸಮಸ್ತದ ಮಹೋನ್ನತ ಸಾರಥಿ ಬಹುಮಾನ್ಯರಾದ ಸೈಯದ್ ಮೊಹಮ್ಮದ್ ಜಿಫ್ರಿ ಮುತ್ತುಕೋಯ ತಂಗಳರವರು ಭಾಗವಹಿಸ್ತಾ ಇದ್ದಾರೆ. ಅವರ ನೇತೃತ್ವದಲ್ಲಿ, ಅವರ ಸಾರಥ್ಯದಲ್ಲಿ ಈ ಕಾರ್ಯಕ್ರಮ ಎಲ್ಲ ನಡೀತಾ ಇದೆ. ವಿಶೇಷವಾಗಿ ನಮ್ಮ ಕರ್ನಾಟಕ ಮುಷಾವರದ ಉಲಮಾ ವಿದ್ವಾಂಸರು ಹಾಗೆ ಸಮಸ್ತದ ಪೋಷಕ ಸಂಘಟನೆಗಳಾದ SYS, SKSSF, ಹಾಗೆ ದಕ್ಷಿಣ ಕನ್ನಡ ಜಿಲ್ಲಾ ಮ್ಯಾನೇಜ್ಮೆಂಟ್, ರೇಂಜ್ ಜಮಿಯತುಲ್ ಮುಅಲ್ಲಿಮೀನ್, ಜಮಿಯತುಲ್ ಮುದರಿಸಿನ್, ಜಮಿಯತುಲ್ ಖುತಬಾ, ಹೀಗೆ ವಿವಿಧ ಸಂಘಟನೆಗಳ ಒಗ್ಗೂಟುವಿಕೆಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ವಿಶೇಷವಾಗಿ ನಮ್ಮ ಕರ್ನಾಟಕ ಸರ್ಕಾರದ ಘನತೆವೆತ್ತ ಸ್ಪೀಕರ್ UT Khader Sab ಅವರು ಕೂಡ ಬರ್ತಾ ಇದ್ದಾರೆ. ಹಾಗೆ BM Farooq sir, Inayat Ali Iftikhar, ಹಾಗೆ ಇನ್ನಿತರ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಹಾಗೆ ಎಲ್ಲ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿರುವಂತಹ ನಾಯಕರು ಬರ್ತಾ ಇದ್ದಾರೆ ಈ ಕಾರ್ಯಕ್ರಮದಲ್ಲಿ. ಮತ್ತೆ ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಾವು ಹೈಲೈಟ್ ಮಾಡುವಂತಹ ವಿಚಾರವೇನೆಂದರೆ, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ರವರು ತೋರಿಕೊಟ್ಟಂತಹ ಮಾನವೀಯ ಮೌಲ್ಯಗಳ ಪ್ರಚಾರಪಡಿಸುವಿಕೆ, ಹಾಗೆ ಪ್ರಸ್ತುತ ಸಮಾಜದಲ್ಲಿ ಇರುವಂತಹ ಕೆಲವೊಂದು ಅಸಹನೀಯ, ಅಸಹಿಷ್ಣುತೆಯ ವಾತಾವರಣಗಳನ್ನು ತಿಳಿಗೊಳಿಸುವುದಕ್ಕೋಸ್ಕರ, ಕೋಮು ಸಾಮರಸ್ಯವನ್ನು ಕಾಪಾಡುವುದಕ್ಕೋಸ್ಕರ, ಹಾಗೆ ಸಾಮಾಜಿಕ ಪಿಡುಗುಗಳಾದ ಮಾದಕತೆಯಂತಹ ಅನಿಷ್ಟ ದುಶ್ಚಟಗಳಿಂದ ಸಮಾಜವನ್ನು ರಕ್ಷಣೆ ಮಾಡುವುದಕ್ಕೂ ಜಾಗೃತಿ ಮಾಡುವುದಕ್ಕೋಸ್ಕರ ಹೆಚ್ಚು ಒತ್ತು ಕೊಟ್ಟು ಈ ಕಾರ್ಯಕ್ರಮವನ್ನು ಮಾಡಲಾಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ತಮ್ಮ ಕಡೆಯಿಂದ, ಪತ್ರಿಕಾ ವೃಂದದಿಂದ ನಮಗೆ ಎಲ್ಲ ರೀತಿಯ ಪ್ರಚಾರವೂ ಸಹಕಾರವೂ ಸಿಗಬೇಕು ಅಂತ ಈ ಮೂಲಕ ನಾವು ಕೋರಿಕೊಳ್ತಾ ಇದ್ದೇವೆ. 600 ತನಕ ಇರುವಂತಹ ಮದ್ರಸಕ್ಕೆ ರಜೆಯನ್ನ ಘೋಷಣೆ ಮಾಡಲಾಗಿದೆ. ಬೆಳಗಿನ ಮದ್ರಸಾ ಕ್ಲಾಸ್ ಇರುವುದಿಲ್ಲ. ಅದು ಕೂಡ ನಮ್ಮ ಈ ವರದಿಯಲ್ಲಿ ವಿಶೇಷವಾಗಿ ಒತ್ತು ಕೊಟ್ಟು ತಿಳಿಸಬೇಕೆಂದು ಕೂಡ ನಾವು ವಿಶೇಷವಾಗಿ ನಿಮ್ಮಲ್ಲಿ ಕೋರ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಈಗ ಭಾಗವಹಿಸಿದವರು ಮೊದಲನೇ ಎರಡು ಹೆಸರು ಬರಲಿಲ್ಲ ಅವರು ಕೆಲವೊಂದು ತಾಂತ್ರಿಕ ಕಾರಣಗಳಿಂದ. ಇವಾಗ ನಾನು ಮಾತನಾಡ್ತಾ ಇರೋದು UK Abdul Aziz Darimi, ಈ ಕಾರ್ಯಕ್ರಮದ ಸ್ವಾಗತ ಸಮಿತಿಯ ಸಂಚಾಲಕರಾಗಿದ್ದೇನೆ. ಮತ್ತೆ ಇವರು ನಮ್ಮ ಪಕ್ಕದಲ್ಲಿ ಕೂತ KL Umar Darimi ಅವರು ನಮ್ಮ ಸ್ವಾಗತ ಸಮಿತಿಯ ಕೋಆರ್ಡಿನೇಟರ್, ಎಲ್ಲ ಸಂಘ ಸಂಸ್ಥೆಗಳ ಒಗ್ಗೂಡುವಿಕೆಯನ್ನು ಖಾತರಿಗೊಳಿಸುವಂತಹ, ಅದಕ್ಕೆ ಬೇಕಾಗಿ ಕೋಆರ್ಡಿನೇಟ್ ಮಾಡುವಂತಹ ನಮ್ಮ ಉಮರ್ ದಾರಿಮಿ ಅವರು. ಹಾಗೆ ನಮ್ಮ ರಫೀಕ್ ಸರ್, ರಫೀಕ್ ಹಾಜಿ ಕೊಡಾಜೆ ಅವರು ಸ್ವಾಗತ ಸಮಿತಿಯ ಖಜಾಂಚಿಯಾಗಿರ್ತಾರೆ. ಹಾಗೆ ನಮ್ಮ ಈ ಕಡೆಯಲ್ಲಿ ಹಕೀಂ ಪರ್ತಿಪಾಡಿ ಅವರಿದ್ದಾರೆ, SVS ನಾಯಕರಾಗಿರ್ತಾರೆ ಅವರು. ಹಾಗೆ ನಮ್ಮ ಇಸ್ಮಾಯಿಲ್ ಯಮಾನಿ ಇವರು ವರ್ಕಿಂಗ್ ಕಾರ್ಯದರ್ಶಿ, ಕಾರ್ಯಕ್ರಮದ ಎಲ್ಲ ರೀತಿಯ ಚಲನೆಯನ್ನು ಮುಂದಕ್ಕೆ ತೆಗೆದುಕೊಂಡು ಹೋಗುವಂತಹ ಸ್ವಾಗತ ಸಮಿತಿಯ ವರ್ಕಿಂಗ್ ಕಾರ್ಯದರ್ಶಿ ಕೂಡ ಆಗಿದ್ದಾರೆ. ಹಾಗೆ ನಮ್ಮ ಪಕ್ಕದಲ್ಲಿ ಹಿರಿಯರಿದ್ದಾರೆ, ಹಸನಬ್ಬ ಪರಂಗಿಪೇಟೆ ಅವರು, ಪರಂಗಿಪೇಟೆಯ ನಮ್ಮ ಮ್ಯಾನೇಜ್ಮೆಂಟ್ನ ಅಧ್ಯಕ್ಷರು ಕೂಡ. ಮಾತ್ರವಲ್ಲ, ಎಲ್ಲ ಸಂಘ ಸಂಸ್ಥೆಗಳಲ್ಲಿ ನಮಗೆ ಗುರುತಿಸುವಂತಹ ವ್ಯಕ್ತಿಯಾಗಿರ್ತಾರೆ.